ಪುರಸಭೆ ಮುಖ್ಯಾಧಿಕಾರಿ ಅಂಧಾ ದರ್ಬಾರ್, ಅಧ್ಯಕ್ಷರ ಆಕ್ರೋಶ, ಬೇಲಿಯೇ ಎದ್ದು ಹೊಲ ಮೇಯ್ದರೆ ಬೆಳೆಯ ಗತಿಯೇನು? ರಾಯಬಾಗ ತಾಲೂಕಿನ ಮುಗಳಖೋಡ್ ಪಟ್ಟಣದಲ್ಲಿ ಸ್ಥಳೀಯ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಕಿರಿಯ ಸಹಾಯಕ ಅಭಿಯಂತರ ಇಬ್ಬರೂ ಸೇರಿ ತಮ್ಮ ಮನಸ್ಸಿಗೆ ಬಂದಂತೆ ದರ್ಬಾರ್ ಅಧಿಕಾರ ನಡೆಸುತ್ತಿದ್ದಾರೆ. ಇದು ಖಂಡನೀಯವೆಂದು ಪುರಸಭೆ ಅಧ್ಯಕ್ಷ ಶಾಂತವ್ವ ಗೋಕಾಕ್ ಆಕ್ರೋಶ ಹೊರಹಾಕಿದ್ದಾರೆ.
ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ.
ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು.
ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಸ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಮುಗಳಖೋಡ್ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಾಮಗಾರಿಗಳು ಕಳಪೆ ಮಟ್ಟದಿಂದ ನಡೆಯುತ್ತಿವೆ. ಈ ಹಿಂದೆ ನಡೆಸಲಾಗಿರುವ ಕಾಮಗಾರಿಗಳು ಕಳಪೆಯಾಗಿದ್ದರೂ ಸಹ ಅಧಿಕಾರಿಗಳು ಸಮರ್ಪಕ ಪರಿಶೀಲನೆ ನಡೆಸದೆ ಗುತ್ತಿಗೆದಾರರಿಗೆ ಬಿಲ್ ಪಾಸ್ ಮಾಡುತ್ತಿದ್ದಾರೆ ಎಂದು ಪುರಸಭೆ ಸದಸ್ಯ ಕೆಂಪಣ್ಣ ಅಂಗಡಿ ಆರೋಪಿಸಿದ್ದಾರೆ.
ನಗರೋತ್ಥಾನದ ಅನುದಾನ ಇರ್ಬಾರ್ದು, ನಮ್ಮ ಪುರಸಭೆ ಸದಸ್ಯರ ಅನುದಾನ ಇರ್ಬಾರ್ದು, ಅನುದಾನ ಇದ್ದರೂ ಕೂಡ ಅಂದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರಿಯಾಗಿ ಕಾಮಗಾರಿಗಳು ನಮ್ಮ ಪುರಸಭೆದಾಗ ನಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಯಾಕತ್ತಿಲ್ಲ. ಇದು ಒಂದು ಇವತ್ತು ನಮ್ಮ ಪುರಸಭೆ ಅಧಿಕಾರಿಗಳ ಒಂದು ದೊಡ್ಡ ತಪ್ಪೈತಿ. ನಂತರ ನಮ್ಮ ಪುರಸಭೆ ಇಂಜಿನಿಯರ್ ಸಾಹೇಬ್ರು ಇವತ್ತಿಲ್ಲಿ ಮುಳುಕೊಡ್ದಾಗ ಯಾವುದೋ ವಾರ್ಡ್ನ್ಯಾಗ ಯಾವುದೋ ಕೆಲಸ ಆದರೂ ಕೂಡ ಬಿಲ್ ತೆಗಿಬೇಕಾದ್ರೆ ಅವ್ರು ಮೊದಲು ಒಂದು ಎರಡು ಸಲ ರೀ ಆ ಒಂದು ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ ಲಾಸ್ಟಿಗೆ ಬಿಲ್ ಮಾಡೋತ್ನ್ಯಾಗ ಒಂದು ಸಲ ವಿಸಿಟ್ ಪರಿಶೀಲನೆ ಮಾಡಿ ಅದ ಕೆಲಸ ಸರಿ ಆಗೈತೋ ಇಲ್ಲೋ ಎಸ್ಟಿಮೇಟ್ ಪ್ರಕಾರ ಆಗೈತೋ ಅದನ್ನೆಲ್ಲ ಪರಿಶೀಲನೆ ಮಾಡಿ ಬಿಲ್ ಕೊಡ್ಬೇಕು. ಆದರೂ ಅವರ ಒಂದು ಎರಡು ಮೂರು ಪುರಸಭೆಗೆ ಅವ್ರದ ಅವ್ರಿಗೆ ಇದೈತಿ, ಅವ್ರನ್ನ ಜಾಯ್ ಡ್ಯೂಟಿಗೆ ಹಾಕ್ಯಾರು. ಅಲ್ಲೇ ಪುರಸಭೆ ಕೂತ ಏನೈತೆ ಅಂದ್ರೆ ಇಲ್ಲಿ ಯಾರೇ ಫೋನ್ ಮಾಡಿ ಹೇಳಿದ ಕೂಡ ಅಲ್ಲೇ ಕೂತ ಬಿಲ್ ಮಾಡಿ ಕೊಡಾಕತ್ತಾರು. ಈ ರೀತಿಯಾಗಿ ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ಪುರಸಭೆದಾಗ ಇವತ್ತು ನಮ್ಮ ಅಧಿಕಾರಿಗಳಿಂದ ಹಾಗೂ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಂದ ಏನೋ ಜನರ ಒಂದು ಕೆಲಸಗಳು ಏನೂ ಸ್ಪಂದನೆ ಮಾಡಾಕತ್ತಿಲ್ಲ. ಯಾಕಂದ್ರೆ ಇಲ್ಲಿ ಹೆಸರುಘಟ್ಟ ಪುರಸಭೆ ಐತಿ, ಇಲ್ಲಿ ಆಡಳಿತ ಮಾಡೋದು ಏನಂತಂದ್ರೆ ಅದು ಯಾರ ಬೇರೆದವ್ರನ್ನ ಮಾತು ಕೇಳಿ ಮಾಡಾಕತ್ತಾರೋ ಏನೋ ಸ್ವಂತ ಮಾಡಾಕತ್ತಾರೋ ಏನೋ ಅವರ ದುರುದ್ದೇಶದಿಂದ ಮಾಡಾಕತ್ತಾರೋ ನಮಗೆ ಗೊತ್ತಿಲ್ಲ. ಬಟ್ ಈ ರೀತಿ ಒಂದು ಪುರಸಭೆ ಸರ್ವಾಧಿಕಾರ ಧೋರಣೆ ಮಾಡಾಕತ್ತಾರೋ. ಇದರಿಂದ ಏನೈತೆ ಅಂದ್ರೆ ಇವತ್ತ ನಮ್ಮ ಪುರಸಭೆ ಅಧ್ಯಕ್ಷರಾಗಿರೋ ಸರ್ವ ಸದಸ್ಯರಿಗಾಗಿರ್ಬೋದು ಇದೊಂದು ಅವಮಾನದ ಸಂಗತಿ ಆಗೈತಿ. ನಂತರ ಇದ್ರ ಇವ್ರು ಮಾಡೋ ಒಂದು ಸರ್ವಾಧಿಕಾರನ ದೂರದಿಂದ ನಮ್ಮ ಊರಾಗ ಯಾವುದೇ ಕೆಲಸ ಕಾರ್ಯಗಳು ಕೂಡ ಏನೈತೆ ಸರಿಯಾಗಿ ಆಗ್ತಾ ಇಲ್ಲ, ಊರು ಸುಧಾರಣೆ ಆಗ್ತಾ ಇಲ್ಲ. ಇದ್ರ ಸಲುವಾಗಿ ಇವತ್ತು ನಾವು ಅಧ್ಯಕ್ಷರಾಗಿರ್ಬೋದು, ಸರ್ವ ಸದಸ್ಯರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಇವತ್ತು ಅವ್ರ ವಿರುದ್ಧ ಪುರಸಭೆ ಮುಂದೆ ಧಿಕ್ಕಾರವನ್ನು ಕೂಗ್ತಾ ಇನ್ನು ಮುಂದರೆ ತಮ್ಮ ಒಂದು ಸರ್ವಾಧಿಕಾರನ ಧೋರಣೆಯನ್ನು ಬಿಟ್ಟ ಇನ್ನು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರನ್ನ ಎಲ್ಲರನ್ನೂ ಗಮನಕ್ಕೆ ತಗೊಂಡ ಒಳ್ಳೆ ಕೆಲಸ ಇವತ್ತು ನಮ್ಮ ಊರು ಕೊಡದಾಗ ಮಾಡ್ಲಿ ಅಂತೇಳಿ ಉದಯ್ ಕುಮಾರ್ ಘಟ್ಕಾಂಬಳಿ ಅವರು, ನಮ್ಮ ಇಂಜಿನಿಯರ್ ಸಾಹೇಬ್ರಾದಂಥ ಚೌಗಲಾ ಸರ್ ಅವರು, ಮತ್ತು ಯಾವುದೂ ಇಲ್ಲಿ
ಕುಮಾರ್ ಘಟಕಾಂಬಳೆ ಮತ್ತು ಸದಸ್ಯರಿಗೆ ಸ್ಪಂದನೆನೇ ಇಲ್ಲ ವಾರ್ಡ್ನ್ಯಾಗ.
ಇಲ್ಲಿ ಕೋಡ್ ಇಲ್ಲಿ ಕೋಟಿಗಟ್ಟಲೆ ನಗರೋತ್ಥಾನ ಅನುದಾನ ಐತಿ, S F T T F C ಅನುದಾನ ಐತಿ, ನಂತರ ಫಿಫ್ಟೀನ್ ಫೈನಾನ್ಸ್ ಅನುದಾನ ಎಲ್ಲ ಅದಾವ. ಇದ್ರೂ ಕೂಡ ಇವರ ಈಗ ಆರು ತಿಂಗಳಾತಿಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಆಗಿ ಯಾವುದೋ ಗಮನಕ್ಕೆ ತರಂಗಿಲ್ಲ. ತಮಗೆ ಬೇಕಾದಂಗನ ಕ್ರಿಯಾಯೋಜನೆ ಮಾಡ್ಕೋತಾರೋ, ತಮಗೆ ಬೇಕಾದಂಗೆ ಅದನ್ನು ಅಪ್ರೂವಲ್ ತಗೋದು, ಮತ್ತು ಯಾರು ಏನು ಡೈರೆಕ್ಷನ್ ಕೊಡ್ತಾರೋ ಆ ಪ್ರಕಾರ ಏನೈತೆ ಅಂದ್ರೆ ಇವರ ಇಲ್ಲಿ ಆಡಳಿತ ಮಾಡ್ಕೋತ ಹೊಂಟಾರು. ಇದರಿಂದ ಏನೈತಪ್ಪ ಅಂದ್ರೆ ನಮ್ಮ ಊರು ಕೊಡಕ್ಕೆ ಕೆಟ್ಟ ಹೆಸರು ಬರುವಂಥ ಕೆಲಸ ಇವರ ಅಧಿಕಾರಿಗಳು ಮಾಡಾಕತ್ತಾರು. ಅದಕ್ಕೆ ಇವ್ರ ಮ್ಯಾಗ ಸೂಕ್ತವಾದಂಥ ಕ್ರಮ ನಮ್ಮ ಬೆಳಗಾವಿ ಪಿ ಡಿ ಅವರಾಗಿರ್ಬೋದು, ಡಿ ಸಿ ಅವರು ತಗೋಬೇಕು. ಇವರ ಸುಧಾರಣೆ ಆಗಿ ಮುಂದೆ ಎಲ್ಲರನ್ನೂ ವಿಶ್ವಾಸ ತಗೊಂಡ ಕೆಲಸ ಮಾಡತಕ್ಕ ನಾವು ಬಿಡಂಗಿಲ್ಲ. ಇವರು ಇಲ್ಲಿ ನಮ್ಮ ಹೋರಾಟ ಇಲ್ಲಿ ನಿರಂತರವಾಗಿ ಪುರಸಭೆ ಮುಂದೆ ಇರ್ತೈತೆ ಅಂತ ನಾವು ಹೇಳ್ತೀವಿ.
ಈಗ ಆಡಳಿತ ಆಡಳಿತ ಅಧಿಕಾರಿ ಅವಧಿ ಮುಗಿದ ನಂತರ, ಮೆಜಾರಿಟಿ ಆದ ನಂತರ ಇಲ್ಲಿವರೆಗೆ ಸಾರ್ವಜನಿಕ ಕುಂದುಕೊರತೆ ಒಂದು ಸಭೆಯನ್ನು ನಡೆದಿಲ್ಲ. ಏನು ಹೇಳ್ತೀರಿ?
ಇಲ್ಲ, ನಾವು ಅವರಿಗೆ ಈಗ ನಾವು ಮೊನ್ನೆ ಅಧ್ಯಕ್ಷ ಉಪಾಧ್ಯಕ್ಷ ಆದ ನಂತರ ನಾವು ಅಧಿಕೃತವಾಗಿ ಮೂರು ಮೀಟಿಂಗ್ ಮಾಡೀವಿ. ಮೂರು ಮೀಟಿಂಗ್ ಮಾಡಿದಾಗ ನಾವು ಹೇಳಿವಿ, ಸರ ನೋಡ್ರಿ ನಿಮ್ಮ ಕೆಲಸ ಏನ, ನಿಮಗೆ ಓಡಾಡಕ್ಕೆ ಕಾರ್ ಗಾಡಿ ಕೊಟ್ಟಾರು ಸರ್ಕಾರದವ್ರ, ನಿಮ್ಗೆ ಏನು ಸವಲತ್ತು ಬೇಕು ಎಲ್ಲ ಕೊಟ್ಟಾರ.
ಕಾರ್ಯ
ಮೊದಲು ಸಾರ್ವಜನಿಕ ಕುಂದು ಕೊರತೆ ಸಭೆ ಮಾಡ್ರಿ. ನಂತರ ನಮಗೆ ಏನಪ್ಪಾ ಅಂದ್ರೆ ಈ ಮುಖ್ಯವಾದಂಥದ್ದು ಏನಂದ್ರೆ ನಮ್ಮ ಮೂಳು ಕೊಡದಾಗ ಇರ್ತಕ್ಕಂಥ ಇಪ್ಪತ್ತ್ಮೂರನೇ ವಾರ್ಡ್ನಾಗ ಇರ್ತಕ್ಕಂಥ ಎಲ್ಲ ಜನರ ಯಾವುದೇ ಸಮಸ್ಯೆ ನಮ್ಮ ಪುರಸಭೆ ಸಂಬಂಧಪಟ್ಟು ತಗೊಂಬರ್ಲಿ, ಅದನ್ನು ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಶಾಸ್ತ್ರದಿಂದ ಕೇಳಿ ಎಲ್ಲರಿಗೂ ನ್ಯಾಯ ಕೊಡಿಸುವಂಥ ಏನು ಕೆಲಸ ಮಾಡ್ರಿ. ಈ ಪುರಸಭೆಯನ್ನು ಮಾದರಿ ಪುರಸಭೆ ಆಗುವಂಗ ಕೆಲಸ ಮಾಡ್ರಿ ಅಂತ ನಾವು ಹೇಳ್ಕೊತಾ ಇದೀವಿ. ಬಟ್ ಅವ್ರು ಏನಂದ್ರೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸರ್ವ ಗಮನಕ್ಕೆ ತರಂಗಿಲ್ಲ. ಏನ ಯಾರೋ ಫೋನ್ ಹಚ್ತಾರೋ, ಯಾರ್ದೋ ಫೋನ್ ಮಾತು ಮಾತು ಕೇಳ್ತಾರೋ, ತಮ್ಮ ಮನಸ್ಸು ತಿಳಿದಂಗೆ ಮಾಡ್ಕೋತ ಹೊಂಟಾರೋ. ಅದ್ರ ಸಲುವಾಗಿ ಈಗ ನಮ್ಗೆ ಹೆಂಗೈತಪ್ಪ ಅಂದ್ರೆ ಪರಿಸ್ಥಿತಿ, ಈಗ ನಮ್ಮ ಪುರಸಭೆ ಮುಂದೆ ಈಗ ನಾವು ನಾವು ಅಧ್ಯಕ್ಷರ ಉಪಾಧ್ಯಕ್ಷರ ಎಲ್ಲ ಇದ್ರು ನಾವ
ಈಗ
ನಾವ ಧರಣಿ ಮಾಡೋದಾಗೈತಿ.
ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡುವಂತ ಪರಿಸ್ಥಿತಿ ಏನೈತೆ ಅಂದ್ರೆ ಈ ಅಧಿಕಾರಿಗಳನ್ನ ಇವತ್ತು ನಮ್ಮನ್ನ ತಂದು ನಿಲ್ಲಿಸ್ಯಾರು.
ಈಗ ಇಲ್ಲರಿ, ಈಗ ಆಡಳಿತ ಆಡಳಿತ ಪಕ್ಷದಲ್ಲಿರೋರು ಇಪ್ಪತ್ತ್ಮೂರು ಮಂದಿ ಸದಸ್ಯರು, ಆಡಳಿತ ಪಕ್ಷದಲ್ಲಿರೋರು ಇಪ್ಪತ್ತ್ಮೂರು ಮಂದಿ ಸದಸ್ಯರು, ಕೇವಲ ಸಂಖ್ಯೆ ಕಡಿಮೆ ಕಾಣ್ತಾ ಇದೆ ಈ ಪ್ರತಿಭಟನೆಗೆ ಯಾಕಂತ?
ಹೆಂಗ್ರಿ? ಹಾ ಹಾನ್ ರೀ. ಇಲ್ಲ, ಈಗ ನಮ್ಮ ಆಡಳಿತ ಮಂಡಳಿ ಸದಸ್ಯರು, ನಾವು ಆಡಳಿತ ಪಕ್ಷದವ್ರು ಇದೀವಿ.
ಆಡಳಿತ ಪಕ್ಷದ ಇದೀವಿ ನಾವು, ಅಷ್ಟ ಅದೀವಿ.
ಅದ ಇಪ್ಪತ್ತ್ಮೂರು ಮಂದಿ ಇಲ್ಲ ನೀವು,
ಎಲ್ಲಿಲ್ಲ, ನಾವು ಆಡಳಿತ ಬಿ ಜೆ ಪಿ ಅವರು ಹದಿನೈದು ಮಂದಿ ಇದೀವಿ ನಾವು.
ಹಾ, ಆಡಳಿತ ಪಕ್ಷದವ್ರು ನಾವು ಹದಿನೈದು ಜನ ಇದೀವಿ.
ಅಷ್ಟ ಹದಿನಾಲ್ಕು ಮಂದಿ
ಇನ್ನು ಇನ್ನೂ ಇನ್ನೂ ಜನ ಕಾಣ್ತಾ ಇಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನಾವು ಆಡಳಿತ ಪಕ್ಷದವ್ರು ನಮ್ಮ ಎಲ್ಲ ಕೆಲಸದ ನಿಮಿತ್ತ ನಮ್ಮಲ್ಲಿ ಒಂದಿಬ್ಬರು ಮೂರು ಮಂದಿ ಮೆಂಬರ್ ಬರಬೇಕಾಗಿತ್ತು.
ಕೆಲಸದ ನಿಮಿತ್ತವಾಗಿ ಹೊರಗದಾರೆ
ಹಾಂ,
ಏನೋ ಸ್ವಲ್ಪ ಅವ್ರ ಹಾಸ್ಪಿಟ್ಲ್ ಆವ ಕೆಲಸದ ನಿಮಿತ್ತವಾಗಿ ಹೊರಗದಾರು. ಆದ್ರೂ ಏನಾಯ್ತಂದ್ರೆ ನಮ್ಮ ಹೋರಾಟ
ಈಗ ಪಿ ಡಿ ಕಡೆ ಹೊಂಟಿದ್ರಲ್ಲಿ ಬರತ್ತಾರ ಈಗ ಎಲ್ಲರೂ.
ತಮ್ಮ ಹೆಸರೇನ್ರಿ, ತಾವೇನಿದ್ದೀರಿ?
ನಮ್ಮ ಹೆಸರು ಕೆಂಪಯ್ಯ ಅಂಗಡಿ, ಪುರಸಭೆ ಸದಸ್ಯರು, ಮುಗಳಖೋಡ.
ಮುಖ್ಯಾಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡ ಪುರಸಭೆ ಸದಸ್ಯ ರಾಜಶೇಖರ್ ನಾಯಿಕ್ ಹಾಗೂ ಚೇತನ್ ಯಡವನ್ನವರ್, ನಮ್ಮ ಗಮನಕ್ಕೆ ತರದೆ ತಾವು ನಡೆಸುತ್ತಿರುವ ಈ ಅಂಧ ದರ್ಬಾರ್ ಆಡಳಿತ ವಿರೋಧ ನೀತಿಯಾಗಿದೆ. ಪರಮಾಧಿಕಾರದ ಈ ನಡೆಯನ್ನ ನಾವು ತೀವ್ರವಾಗಿ ಖಂಡಿಸುತ್ತೇವೆ. ಅಲ್ಲದೆ ನಾಳೆಯ ದಿನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಲಿಖಿತ ಮನವಿ ಸಲ್ಲಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಮತ್ ನೀವು ಆಫೀಸರ ರೂಲ್ಸ್ ಪ್ರಕಾರ ಹೇಳಿ.
ಅಲ್ಲ, ಸ್ಥಳೀಯ ಪ್ರತಿನಿಧಿಗಳಿಗೆ ಏನು ಬೆಲೆ ಇಲ್ಲ ಇಲ್ಲಿ? ಸ್ಥಳೀಯ ಪ್ರತಿನಿಧಿಗಳಿಗೆ ಏನು ಬೆಲೆ ಇಲ್ಲ? ಹಾ, ಮತ್ತೆ ಏನ್ ಹಾ, ಹೇಳ್ಬಿಡ್ರಿ ಅದು.
ಹಾ, ಇಲ್ಲ ಇಲ್ಲ ಅಂದ್ರೆ ಅದಾರ ಕೊಡ್ರಿ ನಮ್ಗ.
ಹಾ, ಮತ್ತೆ
ಮತ್ತ ಅದನ್ನ ವಾರ್ಡ್ ವಾರ್ಡ್ ಮೆಂಬರ್ ಕರೀಲಿಲ್ಲ ಯಾಕೆ? ಮತ್ತೆ ಅವ್ರನ್ನ ಯಾಕೆ ತಗೊಂಡ್ ಪೂಜೆ ಮಾಡ್ಲಿಲ್ಲ? ಫೋನ್ ಅದ ರೀ, ಅದನ್ನ ಮ- ಈಗ ನೀವು ಪೂಜೆ ಮಾಡಾಕ್ರಿ
ಫೋನ್ ಹಚ್ಚಿದ್ ಹೇಳ್ಬೇಡ.
ಕೇಳ್ರಿ, ರವಿವಾರ ದಿನ ಮೀಟಿಂಗ್ ಮಾಡಿದವರು.
ಬಂದಾರ ಇಲ್ಲ ಗೊತ್ತಾಕತ್ತಿಲ್ಲ. ಗಬ್ರಿ, ನೀವು ಫೋನ್ ಯಾವಾಗ ಹಚ್ಚಿರಿ? ರವಿವಾರ ಹಚ್ಚಿರಿ?
ಅವ್ರು ಮುನ್ನೂರು ಕಿಲೋಮೀಟರ್ ದೂರ ಇದ್ರು ಅವ್ರು.
ಹಾ, ಶನಿವಾರ ಹಚ್ಚಿರಿ ಫೋನ್, ರವಿವಾರ ಮಧ್ಯಾಹ್ನ ಕ್ಯಾನ್ಸಲ್ ಮಾಡ್ರಿ.
ಶನಿವಾರ ರವಿವಾರ ಇಟ್ಕೊಂಡ್ರ, ರವಿವಾರ ಕ್ಯಾನ್ಸಲ್ ಮಾಡ್ರ. ಹಾ,
ಹಾ, ಕ್ಯಾನ್ಸಲ್ ಮಾಡಿದಕ್ಕೆ ಅವ್ರಿಗೆ ಭಾಳ ಫೋನ್ ಹಚ್ಚಿರಿ. ಈಗ ನಾವ್ ಹೇಳೋದ್ ಕೇಳ್ರಿ, ಮೊದಲ ಭಾಳ ಫೋನ್ ಹಚ್ಚಿರಿ ಅವ್ರಿಗೆ.
ಏ ಬಿಡ್ರಿ ಸರ, ಬಿಡ್ರಿ ಬಿಡ್ರಿ ಬಿಡ್ರಿ, ಜಾಸ್ತಿ ಮಾತಾಡೋದು ಬೇಡ.
ಇಲ್ಲ, ನಮ್ಗ ಫಿಫ್ಟಿ ಫೈನಾನ್ಸ್ ಎಸ್ ಎಫ್ ಸಿ ಒಳಗೆ ನಮ್ದು ಇದನ್ನಿಲ್ಲ ಅನ್ನೋ ಬೇಕಾರೆ ಅದನ್ನು ಬರ್ಕೊಡ್ರಿ.
ಇಲ್ಲ ಅಂತ ಹೇಳ್ಬಿಡ್ರಿ. ಮೆಂಬರ್ ಏನೋ ಪವರ್ಸ್ ಇಲ್ಲಪ್ಪ ಅಂತ ಬರ್ಕೊಟ್ಬಿಡ್ರಿ.
ಹಾ, ಮತ್ತ ನೀವು ಯಾವ ಲಾಗಿನ್ದಾಗ ಏನೇನ್ ಬಿಲ್ ಮಾಡ್ಬೇಕು, ಯಾವ ಮಾಡ್ಬೇಕು, ಕ್ವಾಲಿಟಿ ಚೆಕ್ ಮಾಡಿ ಮಾಡ್ಬೇಕು ಅನ್ನೋದೈತೋ ಇಲ್ಲೈತೋ ನಮ್ಗೆಲ್ಲ ಒಂದ್ ಲಿಸ್ಟ್ ಕೊಡ್ರಿ.
ಆಯ್ತು ಅಂತ ಹೇಳ್ತೀವಿ.
ನಾ ನಂತರ ಮಾತಾಡ್ತೀವಿ.
ನೀವು ಏನೋ ಕೇಳಂಗಿಲ್ಲಪ್ಪ, ನಾವು ಮನ್ಸು ಬಂದಂಗೆ ಮಾಡ್ತೀವಿ ಅಂತ ಬರೋ ಕೊಟ್ಟು ಬಿಡ್ರಿ.
ಹಾ, ನೀವ ನಿಮ್ ಗಾಡಿ, ನೀವ ಇಂಜಿನಿಯರ, ನಿಮ್ ಗಾಡಿ ನೀವು ಹೊಡಿತೀರಿ, ನಮ್ ಬೌಡಿ ಇದನ್ನ ನಾವ್ ನಾವ್ ಮಾಡವು.
ನಮ್ಮ ಮನ್ಸು ಬಂದಿದ್ದು ನಾವು ಮಾಡ್ತೀವಿ.
ಆದರೆ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬಳೆ, ನಾವು ಸರ್ಕಾರದ ನಿಯಮಾನುಸಾರ ಕಾರ್ಯನಿರ್ವಹಿಸುತ್ತಿದ್ದು ಯಾವುದರಲ್ಲಿಯೂ ಪರಮಾಧಿಕಾರ ಧೋರಣೆ ನಡೆಸಿಲ್ಲವೆಂದು ಪ್ರತಿಕ್ರಿಯಿಸಿದ್ದಾರೆ.
ಇಲ್ಲಿ ನಾವು ಸಮಯದ ಅಭಾವದ ಅಭಾವ ಇದೆ ಸರ್. ಹೀಗಾಗಿ ನಮ್ಮ ಸನ್ಮಾನ್ಯ ನಮ್ಮ ಗೌರವಾನ್ವಿತ ಪುರಸಭೆ ಅಧ್ಯಕ್ಷರು, ಗೌರವಾನ್ವಿತ ಉಪಾಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪುರಸಭೆ ಸದಸ್ಯರಿಗೆ ನಾವು ಫೋನ್ ಮುಖಾಂತರ ಈ ಸೋಮವಾರ ದಿನ ನಿನ್ನೆ ನಿನ್ನೆ ಕಾರ್ಯಕ್ರಮ ಸರ್, ಮೂರು ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ಭೂಮಿ ಪೂಜಾ ಕಾರ್ಯಕ್ರಮ ಐತಿ, ತಾವೆಲ್ಲ ದಯವಿಟ್ಟು ಉಪಸ್ಥಿತರು ಇರು ಇರಲು ನಾವು ಒಂದು ಮನವಿ ಮಾಡ್ಕೊಂಡಿದ್ದೆವು. ಅದಕ್ಕೆ ಅದ ಹಂತನಾಗ ನಮ್ಮ ಅಭಿವೃದ್ಧಿ ಕಾಮಗಾರಿಗಳೊಳಗೆ ನಮ್ಮದು ಫಿಫ್ಟಿ ಫೈನಾನ್ಸ್ನಾಗ ನಮ್ಮ ಒಂದು ಎರಡು ಹೊಸ ಶೌಚಾಲಯಗಳು ಇದ್ವು ಸರ್. ಅವು ಜನರಿಗೆ ತುರ್ತಾಗಿ ಸ್ಟಾರ್ಟ್ ಆಗಿ ಜನರಿಗೆ ಒಂದು ಸವಲತ್ತು ಸಿಗಲಿ, ಅನುಕೂಲ ಆಗಲಿ ಅಂತ ನಾವು ಅವರು ಇದರ ಇದ ಇದರ ಯೋಜನೆ ಒಳಗೆ ಇಟ್ಕೊಂಡಿದ್ವಿ ಸರ್. ಮತ್ತು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮದಾಗ ನಾವು ಬ್ಯಾನರ್ಗಳು ಮಾಡಿಸಿದ್ವಿ. ಮಾನ್ಯ ನಮ್ಮ ಶಾಸಕರು ನಾವು ಹಾಕಿದೆವು, ಮಾನ್ಯ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಅವರೆಲ್ಲ ಫೋಟೋ ಹಾಕಿದ್ವು ಸರ್. ಹಾಕಿಸಿಂದ ಅದು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇನ್ನಿತರ ಕೆಲವು ಸದಸ್ಯರ ನಿನ್ನೆ ಕಾರ್ಯಕ್ರಮದಾಗ ಬರಲಿಲ್ಲ.
ಬರಲ್ಲ. ಮಾನ್ಯ ಶಾಸಕರು ಅವು ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ಭೂಮಿ ಪೂಜೆ ಮಾಡಿ ಕಾ ಕಾಮಗಾರಿಗಳು ಪ್ರಾರಂಭ ಮಾಡಿದ್ದಾರೆ.
ಈಗ ಸದಸ್ಯರು ಏನು ಹೇಳ್ತಾ ಇದ್ದಾರೆ ಸರ್, ಚೀಫ್ ಆಫೀಸರು ಮತ್ತು ಇಂಜಿನಿಯರು ಸರ್ವಾಧಿಕಾರಿ ಧೋರಣೆಯನ್ನು ತಗೊಳ್ತಾ ಇದ್ದಾರೆ.
ಹ್ಞೂ
ನಮಗೆ ಯಾವುದೇ ಮಾಹಿತಿ ಕೊಡೋದಿಲ್ಲ, ಬಿಲ್ ಪಾಸ್ ಮಾಡೋದ್ರೆ ಹೇಳೋದಿಲ್ಲ, ಥರ್ಡ್ ಇನ್ಸ್ಪೆಕ್ಷನ್ ಮಾಡಲ್ದ ಬಿಲ್ ತೆಗಿತಾ ಇದ್ದಾರೆ ಅಂತ ಹೇಳಿ ಆರೋಪ ಇದೆ ಸರ್.
ಸರ್, ಈಗ ಸರ್ಕಾರದಿಂದ ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗಿ ಬಂದ ತಕ್ಷಣ ನಾವು ಸಭೆ ಕರೆದ ಸರ್ಕಾರದಿಂದ ಇಷ್ಟು ಅಭಿವೃದ್ಧಿ ಕಾಮಗಾರಿ ದುಡ್ಡು ಮಂಜೂರಾಗೈತಿ, ಇದನ್ನು ಕೆಲವೊಂದು ಮಾನದಂಡಗಳು ಇರ್ತಾವೆ ಸರ್, ಅದನ್ನು ನಾವು ಸಭೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇವೆ ಸರ್. ಯಾವ್ಯಾವ ಕಾಂಪೌಂಡ್ ಅಂದ್ರೆ ಕಾಂಪೌಂಡ್ಸ್ ಇರ್ತಾವೆ ಸರ್, ಇದು ಪರ್ಸೆಂಟೇಜ್ ಇರ್ತಾವೆ, ಅದನ್ನೆಲ್ಲ ನಾವು ಮತ್ತು ಇಂಜಿನಿಯರ್ ಎಕ್ಸ್ಪ್ಲೇನೇಷನ್ ಮಾಡ್ತೇವೆ ಸರ್. ಆ ದುಡ್ಡನ್ನು ನಾವು ವಾರ್ಡ್ ವೈಸ್ ಅಂತ ಅಪ್ಲಿಕೇಶನ್ ಮಾಡಿ ಮಾಡ್ತೇವೆ ಸರ್. ಅವ್ರವ್ರು ಏನೇನು ವಾರ್ಡ್ನಾಗ ಸಮಸ್ಯೆ ಇದಾವೆ ಅವು ಕೆಲಸ ಕ್ರಿಯಾಯೋಜನೆ ಕೆಲಸ ಕೊಡ್ತಾರೆ ಸರ್. ನಾವು ಕ್ರಿಯಾಯೋಜನೆ ರೆಡಿ ಮಾಡ್ಕೋತೀವಿ. ಆ ಕ್ರಿಯಾಯೋಜನೆಗೆ ಅವ್ರು ಮಂಜೂರು ಕೊಡ್ತಾರೆ ಸರ್. ಮತ್ತೊಮ್ಮೆ ಮಂಜೂರು ಕೊಟ್ಟ ತಕ್ಷಣ ನಾವು ಮುಂದಿನ ಪ್ರಕ್ರಿಯೆ ಟೆಂಡರ್ ಪ್ರಕ್ರಿಯೆ ಎಲ್ಲ ಮುಗಿಸ್ಕೋತೀವಿ ಸರ್.
ಕಳಪೆ ಕಾಮಗಾರಿಯ ಸ ಒಂದು ಗಂಭೀರವಾದಂಥ ಆರೋಪ ಮಾಡ್ತಾ ಇದ್ದಾರೆ ಸರ್.
ಕಳಪೆ ಕಾಮಗಾರಿ ಅದ್ರ ಬಗ್ಗೆ ಏನೈತೆ ಸರ, ಅವ್ರು ಅರ್ಜಿ ಕೊಟ್ರಂತ ಸರ್, ನಾವು ಅದನ್ನು ನಮ್ಮ ಇಂಜಿನಿಯರು ಮತ್ತು ನಮ್ಮ ಎ ಡಬ್ಲ್ಯೂ ಜೊತೆ ನಾವು ಡಿಸ್ಕಷನ್ ಮಾಡಿ ಮುಂದೆ ನಾವು ಕ್ರಮ ಜರುಗಿಸ್ತೀವಿ ಸರ್.
ತಮ್ಮ ಹೆಸರು ಸರ್?
ನಾವು ಸರ್ ಸರ್ ಉದಯ್ ಕುಮಾರ್ ಘಟಕಾಂಬೆ, ಮುಖ್ಯಾಧಿಕಾರಿ, ಪುರಸಭೆ ಮುಗಳಖೋಡ.
ಒಂದೆಡೆ ಪುರಸಭೆ ಸದಸ್ಯರು ಕಳಪೆ ಕಾಮಗಾರಿಯ ಆರೋಪ ಮಾಡುತ್ತಿದ್ದಂತೆ ಪುರಸಭೆ ವಾರ್ಡ್ ಸಂಖ್ಯೆ ಹದಿನಾಲ್ಕರಲ್ಲಿ ರಸ್ತೆ ಡಾಂಬರೀಕರಣದ ಬಗ್ಗೆ ಪುರಸಭೆ ಉಪಾಧ್ಯಕ್ಷೆ ಗಂಗವ್ವ ಬೆಳಗಲಿ ರಸ್ತೆ ಕಾಮಗಾರಿಯ ಬಗ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ್ದಾರೆ. ಅದೇ ರೀತಿ ವಾರ್ಡ್ ಸಂಖ್ಯೆ ಹದಿನಾರರಲ್ಲಿ ನಿರ್ಮಾಣ ಮಾಡಿರುವ ಜಲಕುಟುಂಬಗಳು ಸಹ ಹೇಳಲಾಗದಷ್ಟು ಕಳಪೆ ಮಟ್ಟದಿಂದ ನಿರ್ಮಾಣವಾಗಿರುವುದು ಪುರಸಭೆ ಸದಸ್ಯರು ಮಾಡುತ್ತಿರುವ ಆರೋಪಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಪುರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿರುವ ಭಾಗಶಃ ಜಲಕುಂಭಗಳು ಕಳಪೆ ಕಾಮಗಾರಿಯ ಹಣೆಪಟ್ಟಿಯನ್ನ ಹೊತ್ತು ನಿಂತಿವೆ. ಈ ಕಾರಣಕ್ಕಾಗಿಯೇ ಪುರಸಭೆ ಸದಸ್ಯರು ಈ ಹಿಂದೆ ಕಾಮಗಾರಿಯನ್ನು ಪರಿಶೀಲನೆ ಮಾಡದೆ ಬಿಲ್ ಪಾಸ್ ಮಾಡದಿರುವಂತೆ ಮನವಿ ಸಲ್ಲಿಸಿದ್ದರು. ಇದನ್ನೆಲ್ಲ ನೋಡಿದರೆ ಬೇಲಿಯೇ ಎದ್ದು ಹೊಲವನ್ನ ಮೈದರೆ ಬೆಳೆಯ ಗತಿಯೇನು ಎನ್ನುವಂತಾಗಿದೆ. ಈ ಕುರಿತು ಪುರಸಭೆ ಸದಸ್ಯ ಕೆಂಪಣ್ಣ ಅಂಗಡಿ, ಹದಿನಾರನೇ ವಾರ್ಡ್ನ ವಿಜಯಲಕ್ಷ್ಮಿ ಹಳ್ಳೂರ್, ಮಲ್ಲಪ್ಪ ಬಾಳಿಕಾಯಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ಏನು ಸಮಸ್ಯೆ ಆಗೈತೆ ಹೇಳ್ರಿ?
ನಾ ಎ ಸಿ ಮಹಿಳೆ ಸದಸ್ಯ ರೀ. ನಾನು ವಾರ್ಡ್ನ್ಯಾಗ ಟಾಯ್ಲೆಟ್ ಪೂಜೆ ಮಾಡ್ಬೇಕಾರ ನಮ್ಮ ಗಮನಕ್ಕೆ ತಂದಿಲ್ಲ ರೀ ಅವ್ರು. ಕಡೆಗಣಿಸಿ ತಂಬತ್ತಾವ ಮಾಡ್ಕೊಂಡಾರ.
ಇದು ಇದೇ ಸಲ ಐತೆ ಮತ್ತು ಪದೇ ಪದೇ ಹಿಂಗೆ ಆಗ್ತೈತಿ.
ಇದೇ ಸಲನ ಮಾಡ್ಯಾರ್ರಿ. ಆದ್ರೆ ನಮ್ಮ ಗಮನಕ್ಕೂ ಬರ್ಬೇಕ್ರಲ್ಲ ಅದು.
ಎಷ್ಟನೇ ವಾರ್ಡ್ ಮೆಂಬರ್ ನೀವು ರೀ?
ಆರು ನಂಬರ್ ರೀ, ಗೀತಾ ಸಚಿನ್ ಪ್ರಧಾನಿ ಅದು. ನಮ್ಮ ಗಮನಕ್ಕೆ ಇರ್ಲಿಕ್ಕಂದ್ರ ಮತ್ತೆ ಅದನ್ನ ಮಾಡಿರಿ ಏನೈತಿ ಹೇಳ್ರಿ ಅನ್ನೋ ಅವ್ರದವ್ರ ಮಾಡ್ಕೋಬೇಕಾದ್ರ ನಾವ್ ಯಾಕೆ ಇರ್ಬೇಕ್ರಿ?
ಇನ್ನೊಂದು ಏನಾಗತೈತಿ ಅಂದ್ರ ರೀ,
ಅವ್ರದವ್ರು ಅಂದ್ರೆ ಯಾರು ಮಾಡತ್ತಾರ ರೀ?
ಚೀಫ್ ಆಫೀಸರ್, ಇಂಜಿನಿಯರ್ ಇವ್ರರ್ಲಿ ಮತ್ತೆ ಯಾರ್ರಿ? ನಮಗೂ ಒಂದ್ ಸ್ವಲ್ಪ ಹೇಳ್ರ, ನಮ್ಮದು ಒಂದ್ ಸ್ವಲ್ಪ ಬೆಲೆ ಐತೆ ಅನ್ನಂಗಾರಿ ತಿಳ್ಕೊತೀವ್ರಲ್ಲ.
ಮತ್ತು ಜನ ಜನ ನಮಗೆ ಬೆಂಬಲ ಕೊಟ್ಟು ಆರಿಸಿ ತಂದಾರ್ರಿ. ನಾವು ಅವ್ರಿಗಾಗಿ ದುಡಿತೀವಿ, ಅದು ಬರೋಬ್ಬರಿ ಐತ್ರಿ. ನಮ್ಮನ್ನು ಒಂದು ಸ್ವಲ್ಪ ಅವ್ರ ಬೆಳಕಿಗೆ ತರ್ಬೇಕು. ನಮ್ಮದು ಏನು ಕೊಳೆ ಮಿನ ಇಲ್ಲದ ಅವ್ರದ್ದು ಅವ್ರು ಮಾಡ್ಕೊಂಡ್ರೆ ಮತ್ತು ನಾವು ಯಾಕಿರ್ಬೇಕು?
ಹ್ಮ್
ಇರ್ತೈತ್ರಿ.
ಎಲ್ಲಾ ಕಳಪೆ ಅದನ್ನ ಕೂಲಂಕುಷವಾಗಿ
ಹಾಂ
ಹಾ,
ಪರಿಶೀಲನೆ ಮಾಡಂಗಿಲ್ಲ.
ಎಲ್ಲ ನಾವು
ಹಾಂ ಹಾಂ ಮಾಡೋಣ್ರಿ
ಪರಿಶೀಲನೆ ಆಗಬೇಕ್ರಿ. ನಾ
ಡಿ ಸಿ ಅವ್ರ ತಗ ಪಿ ಡಿ ಅವ್ರ ತಗ ಹೊಂಟೀವ್ರಿ.
ಮಾಡೋಣ್ರಿ.
ನೀವು ಹೋಗಿ ಕೊಡ್ತೀರಟ್ಟ.
ಕರಿವಂಗಿಲ್ಲ, ಅದ ವಾರ್ಡಿನ ಮೆಂಬರ್ನ ಕರೀದಿಲ್ಲ
ಅಲ್ಲಿ ಏನಾರ ಸಮಸ್ಯೆ
ಮತ್ತು ವಾರ್ಡ್
ಅಂದ್ರ ಮತ್ತೆ ಏನ್ ಮಾಡಾಕೈತಿ
ಬರ್ತಾರ ನಾವು ನಿಂತು
ಮೆಂಬರ್ಗೆ
ಹೇಳ್ರಿ ನಾನು.
ಮುಂದೆ ನಿಂತು ಮಾಡಿಸ್ಬೇಕು ಅದನ್ನ.
ಏನೋ ಸ್ಪಂದನೆನೇ ಇಲ್ಲ.
ಹಾ,
ಹ್ಮ್
ಅವ ಏನ ನಮ್ಮ ವಾರ್ಡ್ನಿಂದ ಒಂದಿಟ್ಟು ಸಣ್ಣ ಪುಟ್ಟ ಕೆಲಸದ ಅವ್ನು ಮಾಡ್ರಿ, ಪೈಪ್ಲೈನ್ ವರ್ಕ್ ಮಾಡ್ರಿ, ಒಂದ್ ಏನೋ ಒಂದು ಸಮಸ್ಯೆ ಇದ್ರು ಅದಕ್ಕೆ ಸ್ಪಂದನೆನ
ವಾರ್ಡ್ ಮೆಂಬರ್ಗಳಿಗೆ ಗೊತ್ತಾಗುದಿಲ್ಲ ಕೆಲಸಗಳಂದ್ರ ಮಾಡೋದ್ ಏನೈತಿ ಹೇಳ್ರಿ ನಾನು.
ಈಗ ರೀ ಫಿಫ್ಟೀನ್ ಫೈನಾನ್ಸ್ ಮತ್ತೆ ಎಸ್ ಎಫ್ ನಾವು ಹಂಚಿರ್ತೀವಿ, ನಾವು ಹಾಕಿರ್ತೀವಿ ಅದನ್ನ.
ಮಾಡೋಂಗಿಲ್ಲ. ಅದನ್ನ ಯಾ ಸದಸ್ಯರು ಅಲ್ಲಾರು
ಮತ್ತೆ ಏನಾರ ಸಮಸ್ಯೆ
ನಾವು ಉದ್ಘಾಟನೆ
ಬಂದು
ಏನಾರ ಸಮಸ್ಯೆ ಬರಲಿ ನಾವು ಮುಂದೆ ನಿಂತು ಕೆಲಸ ಮಾಡಿಸೋದ.
ಮಾಡ್ಬೇಕ್ರಲ್ಲ ಅದನ್ನ. ಹಾ
ಮತ್ತೆ ಕೆಲಸ ಎಲ್ಲ ಕಂಪ್ಲೀಟ್ ಆಯ್ತು, ಯಾರು ಬಂದು ರಿಬ್ಬನ್ ಕಟ್ ಮಾಡೋದು.
ರಿಬ್ಬನ್ ಕಟ್ ಮಾಡಿಬಿಡು.
ಹಾ, ಮತ್ತ ಅದ್ ನಮಗ್ ಏನ್ ಬೆಲೆ ಸಿಕ್ತ್ರಿ ಅಟ್ ಮಾಡಿ.
ಶಿಷ್ಟಾಚಾರನ ಪಾಲನೆ ಆಗ್ತಾ ಇಲ್ಲ. ನಮ್ಮ ಚೀಫ್ ಆಫೀಸರ್ ಒಂಥರ ಸರ್ವಾಧಿಕಾರಿ ಧೋರಣೆ ತಳಕೈತಾರ.
ಅದನ್ನ ಸುತ್ತ ಮಾಡ್ತೀರಿ, ನಾವು ಬಿಡಂಗಿಲ್ಲ, ಸುತ್ತ ಮಾಡ್ತೀವಿ ಇವ್ರನ್ನೆಲ್ಲ. ಹೆಂಗ್
ಮುಂದೊಂದು ದಿನ ಒಪ್ಪಂದದ ಸನ್ನಿವೇಶ ಬರ್ಬೋದಾ? ಬ ಅಂದ್ರೆ ಹೋರಾಟ ನಿರಂತರವಾಗಿ ನಡೀತೈತಿ, ಒಂದು ದಂಡಿ ಕಾಣ್ತೈತಿ.
ಇಲ್ಲ, ಒಪ್ಪಂದಕ್ಕೆ ಅದು ಏನು ಬ ನಾವು ಬಗ್ಗಂಗಿಲ್ರಿ.
ಅಲ್ರಿ, ಊರ
ಸರ
ಇಲ್ಲ,
ಅಭಿವೃದ್ಧಿ
ನೋಡ್ರಿ
ಇಲ್ಲಿ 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 ಇಲ್ಲಿವರೆ ಇಲ್ಲಿ ಇಲ್ಲಿವರೆಗೆ ಹೋರಾಟಗಳು ನಿಮಿತ್ತಕ್ಕೆ ಮಾತ್ರ ನಡೆದಾವ.
ಆಗ್ಬೇಕಂತೇಳಿ ನಾವು ಮಾಡಾಯ್ತೀವಿ, ಒಪ್ಪಂದ ಯಾಕೆ ಅವನು ನಾವು
ಕೆಲವೊಂದು ಹೋರಾಟಗಳು ಮುಗುಳ್ಕೊಡ್ದಾಗ ಇದಾದರೂ ದಡ ಸೇರ್ತೈತೆ ಅಥವಾ ಅಭಿವೃದ್ಧಿ ಕಾಣ್ತೈತೆ, ಜನರ ನಿರೀಕ್ಷೆ ಇಡ್ಬೋದಾ?
ಈ ದಡ ಸೇರ್ಸ್ಬೇಕಂತ ನಿಂತಿದ್ದೇವೆ ನಾವು.
ಸರ, ನಾವು ನಾವು ಮುಗಳಖೋಡ ಜನರ ಸೇವೆ ಮಾಡಕ ಅವ್ರು ನಮ್ಮ ಮ್ಯಾಗ ವಿಶ್ವಾಸ ಇಟ್ಟು ಆರಿಸ್ಕೊಟ್ಟಾರು.
ದಡ ಸೇರ್ಸ್ಬೇಕಂತ ಮಾಡತ್ತಿದೀವ್ರಿ. ಮತ್ ಒಪ್ಪಂದ ಮಾಡ್ಕೊಳ್ಳೋದು ಏನೈತಿ ಇದ್ರಾಗ?
ಅವ್ರ ಸೇವಾ ಸೇವೆ ಮಾಡಕ್ ನಾವೆಲ್ಲರೂ ಬದ್ಧದೀವಿ.
ಸರ ನಾವು ಅಧಿಕಾರಕ್ಕೆ
ಅವ್ರು
ಯಾವುದೇ ಒಪ್ಪಂದಿಲ್ಲ, ಏನಿಲ್ಲ.
ಬಂದತನ.
ಈ ಹೋರಾಟ ಏನೈತಿ ದಡಾಶ ಇರ್ತೈತಿ. ಬೇಕಂದ್ರೆ ಅವ್ರ ಏನೈತಿ ಅಂದ್ರೆ ಎಲ್ಲಾರು ವಿಶ್ವಾಸ ತಗೊಂಡ್ ಕೆಲಸ ಮಾಡ್ಬೇಕು. ಅವ್ರಿಲ್ಲ ಅಂದ್ರೆ ಈ ಪುರಸಭೆ ಬಿಟ್ಟು ತೊಲಗಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಏನೈತಿ ಏನ.
ಅವ್ರು ಸಾಕಷ್ಟು ಟೈಮ್ ಕೊಟ್ಟು ತಿದ್ಕೋತಾರ ತಿದ್ಕೋತಾರ ಮತ್ತು ಅದನ್ನ ಕಂಟಿನ್ಯೂ ಮಾಡತ್ತಾರು. ಏನಂತ ನಾವು ಕೇಳಕ್ ತಯಾರಿಲ್ಲ.
ಪಂಚ್ ನ್ಯೂಸ್ಗಾಗಿ ಮುಗಳಖೋಡದಿಂದ ಸಂಜು ಬ್ಯಾಕುಡೆ.